ನಾಗಭರಣವ್ರು ನೀನು ಹುಡುಕ್ತಾವ್ರೆ, ನನಗೆ ಬರೀ ಆಭರಣ ಅಂತ ಕೇಳಿಸ್ತೆ. ಏ ನಾನು ತಗೊಂಡಿಲ್ಲಪ್ಪ, ನನಗೇನು ಗೊತ್ತು, ಯಾರು ಹೇಳಿದ್ದು ಅಂತ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಒಂದು ಹಾಡನ್ನ ಭೀಮಸೇನ್ ಜೋಶಿ ಅವರು ಆಡಿದ್ರೆ ಹೆಂಗೆ ಆಡ್ತಾರೆ, ಅವ್ರ ಕಾರ್ ಡ್ರೈವರ್ ಮುಸ್ಲಿಂ ಆಡಿದ್ರೆ ಹೆಂಗೆ ಆಡ್ತಾನೆ ಅಂತ ಆಡ್ತಾನೆ, ಸಖತ್ ನಗಿಸ್ತಾನೆ ಮಾತ್ರ.
ಹ್ಞೂ.
ನಮ್ಮ ಗುರುಗಳು ಹೇಳೋರು ಸರ್ ನಾರಾಯಣ ದಾಸರ ಕಥೆಯಲ್ಲಿ, ಎದುರಿಗಿರೋರ್ಗೂ ನಮಸ್ಕಾರ ಮಾಡೋಕ್ಕೂ ಸಂಸ್ಕಾರ ಇರಬೇಕು ಅನ್ನೋರು. ಅದಕ್ಕೆ ನಾನು ಅದನ್ನು ಬಳಸದೆ ಇಲ್ಲಿ ನಮಸ್ಕಾರ ಅಂತ.
ಅದು ಆದಮೇಲೆ ಮಠ ಸಿನಿಮಾ ಸಿಗುತ್ತೆ ಸರ್.
ನಿಮ್ಮಲ್ಲಿರೋ ಟ್ಯಾಲೆಂಟ್ ನಿಮ್ಗೆ ಗೊತ್ತಿಲ್ಲ ರೀ, ನನ್ನ ಜೊತೆಲಿರಿ, ಇಡೀ ಕರ್ನಾಟಕ ನಿಮ್ಮ ನೋಡ್ಬೇಕು, ಆ ಥರ ಮಾಡ್ತೀನಿ ನಾನು.
ಕೃಷ್ಣ ಸಂಧಾನ ನಾಟಕ ನೋಡಿ ನಿಮಗೆ ಅಲ್ಲಿಂದ ಸಂಕ್ರಾಂತಿವರೆಗೂ ಹೋಗ್ತೀರಿ, ಅಲ್ಲಿಂದ ಇಲ್ಲಿವರೆಗೂ ದೊಡ್ಡ ಕ್ರಾಂತಿನೇ ಮಾಡ್ತೀರಿ.
ಹಾಂ ಖಂಡಿತ. ಹೇಗೆ ನಿಮಗೆ ಮಾಹಿತಿ ಇದು? ಶಬಾಸ್. ಆ ನಾಟಕ ಹೌದು, ನಾಗಮ್ಮನವರು ಒಂದಿನ ಒಂದು ಶೋಗೆ ಗೆಸ್ಟು.
ಆ ನಾಟಕ ನೋಡೋಕೆ ನಾಗಾಭರಣನೂ ಬಂದಿರ್ತಾರೆ ಬಹುಶಃ.
ಒಳ್ಳೆಯ ನಗ್ತಾವ್ರೆ ಲೈಟಾಗಿ ಹಿಂಗೆ.
ಹ್ಞೂ ಹ್ಞೂ
ನಾನು ಗಮನಿಸೋದು, ಯಾರು ಗೆಸ್ಟಾಗಿ ಬಂದವ್ರೆ ನನಗೆ ಗೊತ್ತಿಲ್ಲ, ಇವರು ನಾಗಭರಣವರು ನ್ಯಾಷನಲ್ ಅವಾರ್ಡು ಸಿನಿಮಾದವ್ರದ್ದು ಗೊತ್ತಿಲ್ಲ.
ಹ್ಞೂ. ಸಿನಿಮಾದವರು ಅಂತ. ಹ್ಞೂ
ಆಯಿತು, ಅದೊಂದು ಕತೆ.
ಹ್ಞೂ.
ಕೃಷ್ಣ ವೆಂಕಟಾದ್ರಿ, ದುರ್ಯೋಧನ ಸತ್ಯ ಅವರು ಸೇಮ್ ಹಳೆ ಟೀಮೆ.
ಓಕೆ.
ನಾಟಕ ಚೆನ್ನಾಗಾಯಿತು. ಗ್ರೀನ್ ರೂಮಿಗೆ ಬಂದರು ಹಿಂದೆ, ನಾವೆಲ್ಲ ಮೇಕಪ್ಗಳು ತೆಗೆದು, ಐ ಏನೇನೋ ಮಾತಾಡ್ಬಿಡ್ತೀಯಲ್ಲ ಲೋ ಮಧ್ಯದಲ್ಲಿ ಅಂತ ಎಲ್ಲ ಹಿಂಗೆ ಮಾಡಿಕೊಂಡು ಒಂದೊಂದು ದಿನಕ್ಕೂ ನಾಟಕ ಸಖತ್ ಆಗ್ತಾಯಿದೆ ಅಂತ ಮಾತಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ
ಅವ್ರು ಬಂದು, ಹೈ ನಾಗಭರಣವ್ರು ನೀನು ಹುಡುಕ್ತಾವ್ರೆ ಅಂತ.
ಹ್ಞೂ.
ನನಗೆ ಬರೀ ಆಭರಣ ಅಂತ ಕೇಳಿಸ್ತು. ಏ ನಾನು ತಗೊಂಡಿಲ್ಲಪ್ಪ, ನನಗೇನು ಗೊತ್ತು, ಯಾರು ಹೇಳಿದ್ದು ಅಂದೆ. ಲೇ ನಾನು ಕಾಸ್ಟ್ಯೂಮ್ ಯಾವುದು ಆಭರಣ ಅಂತ ಕೇಳ್ಬಿಟ್ಟು ದೇವರಣೆ.
ಆಭರಣ ಅಲ್ಲ ಕಣ್ರ. ಹ್ಞೂ
ಲೇ ನಾಗಾಭರಣ ಅವರು ಎಂಥ ದೊಡ್ಡ ಡೈರೆಕ್ಟ್ರ್ ಅವರು, ನೀನು ಹುಡುಕ್ತವ್ರೆ.
ಹ್ಞೂ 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 ಹ್ಞೂ.
ಬಂದರು, ಚೆನ್ನಾಗಿ ಮಾಡಿದೆ ಕಣಯ್ಯ, 2.5 ಅವರು ನೀನು ಆ ಕುಡ್ತಾ ಬಿಟ್ಟು ಈಚೆನೇ ಬರಲಿಲ್ಲ, ಹೆಂಗಿದು ಅಂದರು.
ಹೇಳಿ. ಹ್ಞೂ ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಸರ್, ನಮಸ್ಕಾರ ಮಾಡಿದೆ.
ಹ್ಞೂ.
ಸಂಕ್ರಾಂತಿ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ದೀನಿ, ಇದೇ ಪಾರ್ಟ್ ಮಾಡಬೇಕಾದ್ರಲ್ಲಿ ನೀನು
ಓಕೆ. ಫಿಕ್ಸ್ ಆಗ್ಬಿಟ್ರು ಅವ್ರಿಗೆ ಆ ಪಾತ್ರ ಬೇಕಿತ್ತು ಬಹುಶಃ.
ಬೇಕಿತ್ತು, ಬರ್ತೀಯಾ?
ಹ್ಞೂ.
ಬರ್ತೀನಿ ಸರ್.
ಬರ್ತೀನಿ ಸರ್. ಹ್ಞೂ
ಹಾರ್ಮೋನಿಯಂ ಮೇಷ್ಟ್ರನ್ನ ಹೇಳ್ಕೊಂಡೆ, ಅಲ್ಲಿ ಮೇಷ್ಟ್ರು ಬೇಕಿತ್ತು, ಇಬ್ಬರು ಹೋದ್ವಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಇದು ಎಲ್ಲಿದು ತಾವರೆಕೆರೆಯಲ್ಲಿ ಶೂಟಿಂಗು, ಚೆನ್ನಾಗಾಯಿತು ಗೊತ್ತಲ್ಲ ಸೀರಿಯಲ್, ಅದ್ಭುತ.
ಹೌದಾ ಸಂಕ್ರಾಂತಿ ಸೂಪರ್.
ಅಲ್ಲಿ ಸುನೀಲ್ ಕುಮಾರ್ ಸಿಂಗ್ ಅವರು ಅಸೋಸಿಯೇಟು, ಯಂಗಿ ನಟರಾಜ್ ಅವರು ಎಲ್ಲ ಒಳ್ಳೆ ಟೀಮು.
ಏಣಿಗೆ ನಟರಾಜು ಎಂಥ ಕಲಾವಿದರು. ಹೌದು ಅಲ್ವಾ?
ಸುಮಾರು ಕಲ್ತೀವಿ ಬಿಡಿ ಅಲ್ಲಿ, ಎಂಥೆಂಥ ಜನ ಸಿಕ್ಕಿದ್ರು ನಮಗೆ ಅಂದರೆ.
ಹ್ಞೂ ಹ್ಞೂ
ನನ್ನ ಹೇಳ್ತೀನಿ, ನಂದೊಂದು ಇದೇನೋ ನನ್ನ ಇದೇನೋ ಗೊತ್ತಿಲ್ಲ, ಇಲ್ಲ ನನ್ನ ಹಣೆ ಬರೋಣ ಹಂಗಿದೆಯೋ, ನಾನು ಯಾವುದು ಹುಡ್ಕೊಂಡು ಹೋಗಿಲ್ಲ.
ಹ್ಞೂ. ನಿಮ್ಗೆ ಸಿಕ್ಕವರೆಲ್ಲ ಹಾಗೆ. ಹಾಂ ಅಲ್ವಾ?
ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ, ನನ್ನ ಗುರುಗಳ ಆಶೀರ್ವಾದ.
ನಿಜ. ಗುರುಗಳ ಶೋ.
ಆಯ್ಕೆ ಬಂದಿದ್ದನ್ನು ನೀಟಾಗಿ ನೋಡಿಬಿಟ್ಟು ಒಂದು ಸ್ವಲ್ಪ ಟೈಮ್ ತೊಗೊಂಡು ಮುಂದೆ ಹೋಗ್ತೀನಿ ಅಷ್ಟೇ.
ಹ್ಞೂ ಹ್ಞೂ. ಅಷ್ಟೆ. ಹ್ಞೂ
ಇದು ಬೇಕು, ನಾನು ಹಿಂಗಿರಬೇಕು ಹಂಗಿರಬೇಕು ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಪಾತ್ರ ಮಾಡೋ ಆಸೆ ಇರ್ತದೆ, ಇಂಥ ಪಾತ್ರ ನಾನು ಮಾಡಿಲ್ಲ ಅಂಥದ್ದು ಮಾಡಿ ಎಲ್ಲ ಕಲಾವಿದರಿಗೂ ಇರುತ್ತೆ ಆ ಹಸಿವು ಇರಬೇಕು ಕಲಾವಿದನಿಗೆ.
ಹ್ಞೂ ಹ್ಞೂ. ನಿಜ.
ಅಲ್ಲಿ ಶುರುವಾಯಿತು. ಸುನೀಲ್ ಕುಮಾರ್ ಸಿಂಗ್ ಅವ್ರು ಗೋಧೂಳಿ ಅಂತ ಒಂದು ಸೀರಿಯಲ್ ಮಾಡಿದ್ರು, ಶುರುವಾಯಿತು.
ಸೀರಿಯಲ್ ಮಾಡೋದು. ಹೌದು.
ಆವಾಗ ಬಂದ್ಬಿಡಿ ನನ್ನ ಜೊತೆಗೆ ಹಿಂಗೆ ಅಂತ ಕರೆದ್ರು, ಹೋದೆ.
ಅಲ್ಲಿ ಒಂದು ಅದ್ಭುತವಾದ ಕ್ಯಾರೆಕ್ಟ್ರು.
ಕ್ಯಾರೆಕ್ಟರ್.
ಸರಿ, ಶುರುವಾಯಿತು. ರಂಗಾಯಣ ರಘು ಅವರು, ಶರತ್ ಲೋಹಿತಾಶ್ವ ಅವರು, ವೀಣಾ ಸುಂದರು, ನಾನು, ಶ್ರೀನಗರ ಮುನಿ, ಇನ್ನೂ ಸುಮಾರು ಜನ ಇದ್ದಾರೆ ಅದರಲ್ಲಿ.
ಹ್ಞೂ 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 ಹೌದು.
ಎಂಥ ವೇದಿಕೆ ಅಂದರೆ ನಾಟಕ ಅದು, ಸಿನಿಮಾ ಇದು ಸೀರಿಯಲ್ಲು.
ಹೌದು,
ಅಲ್ಲಿ ಯಾರ್ಯಾರು ಸೀರಿಯಲ್ ಮಾಡಿದ್ದೀವಿ ಎಲ್ಲರೂ ಬೆಳಕಾಗ್ಬಿಟ್ರು ಅಂಥ ಸೀರಿಯಲ್.
ಇವತ್ತು ಕರೆಕ್ಟ್. ಎಸ್,
ಕೆಲವರು ಯಾರೋ ಸ್ವಯಂಕೃತ ಅಪರಾಧದಿಂದ ಹಾಳಾಗೋಗಿದ್ದರೆ ನನಗನ್ಸಿದ್ದು, ಅದು ಬಿಟ್ಟರೆ ಎಲ್ಲರೂ ಒಂದೊಂದು ಲೆವೆಲಲ್ಲಿ.
ಹೌದು, ಎಲ್ಲರೂ. ಹೌದು, ನೀವು ಏನು ಇವಾಗ ನೇಮ್ ಹೇಳಿದ್ರಿ ಅವಷ್ಟು ಇವತ್ತು ರನ್ನಿಂಗ್.
ರಂಗಣ್ಣನಿಗೆ ಅಲ್ಲಿದ್ದಾಗ ಸಿನಿಮಾ ಬಂದಿದ್ದು.
ನೋಡಿ.
ಇವರು ಏ ಇಲ್ಲ, ದೊಡ್ಡ ಪಾತ್ರ ಅದು, ಪೈಲ್ವಾನ್ ಪಾತ್ರ ಬಿಡೋಕ್ಕಾಗಲ್ಲ, ಸೀರಿಯಲ್ ಎಲ್ಲ ಸೀನ್ ಬರೆದು ಬಿಟ್ಟಿದ್ದೀವಿ ಎಲ್ಲ ಸರ್, ಸಿನಿಮಾ ಕನಸಲ್ವ ಸರ್ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ದೀವಿ ಅವತ್ತು.
ಹ್ಞೂ ಹ್ಞೂ
ಹಾಂ, ಕಳಿಸ್ಕೊಡಿ ಸರ್.
ಅಲ್ವಾ, ಕಳಿಸ್ಕೊಡಿ.
ಇವತ್ತು ನೋಡಿ ಎಲ್ಲಿದ್ದಾರೆ.
ಅದೇ ಒಂದು ಅವಕಾಶ, ಮೆಟ್ಟಲ್ಲ ಸಿಕ್ಕಾಗ ಒಂದೊಂದು ಮೆಟ್ಲು ಹತ್ಕೊಂಡು ಹೋಗೋದು.
ಹಾಂ, ಅವಕಾಶ ಸರ್ ಅಲ್ಲ, ಗಿಟ್ಟಿಸ್ಕೊಂಡ್ರಲ್ಲ ಆ ಜಾಗನ, ಅವಕಾಶ ಕೊಡ್ತಾನೆ ದೇವರು.
ಹ್ಞೂ ಯಾ ಅಷ್ಟು ಸುಲಭ ಅಲ್ಲ ಎಸ್ ಅಲ್ಲ, ಎಕ್ಸಾಂಪಲ್ ನೀವು ಇದ್ದೀರಲ್ಲ ಸರ್, ನಿಮ್ಮ ಜರ್ನಿ ನಾವು ನೋಡ್ದಂಗೆ ನಾಟಕ, ಆರ್ಕೆಸ್ಟ್ರಾ, ಅಲ್ಲಿಂದ ಬಂದು ಇಲ್ಲಿ ಕೂತ ನಿಂತಿರೋದಿದೆಯಲ್ಲ, ಜಾಗ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಇಂಡಸ್ಟ್ರಿನಲ್ಲಿ.
ಹಾಂ, ಆಮೇಲೆ ಅದೆಲ್ಲ ಇದೆಯಲ್ಲ ವೇದಿಕೆಗಳು ಮಾಡ್ಕೊಂಬಂದಿದ್ದು ಡ್ರಾಮಾದ್ದು,
ಹೌದು ಸರ್. ಹ್ಞೂ
ಸದಾ ವಿಜಯಲಕ್ಷ್ಮಿ ಓಡಾಡ್ತಿರ್ತಾಳಂತ ವೇದಿಕೆಯಲ್ಲಿ.
ನಾಟಕ ರಂಗಭೂಮಿ.
ಅದಕ್ಕೆ ಅಮ್ಮಂಗೆ ನಮಸ್ಕಾರ ಮಾಡಿ, ಅಮ್ಮ ನಿನ್ನ ಮಡ್ಲಾರ ಹಾಕೋ ತಾಯಿ ನೀನು ಅಂತ ಸ್ಟೇಜ್ ಎತ್ತೋದು.
ಹ್ಞೂ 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 ಹ್ಞೂ
ಈಗ ಕೆಲವರು ಪ್ರೋಗ್ರಾಮ್ಗಳಿಗೆ ಸ್ಟೇಜ್ ಎತ್ತಾರಲ್ಲ ಅಂತ ಅನ್ನೋದು, ಕ್ಯಾಮ್ರಾಗ ಹಂಗೆ ನಮಸ್ಕಾರ ಮಾಡ್ತಾರೆ ಸರ್ ಅವರು.
ಹ್ಞೂ
ಅದು ಕಬ್ಬಿಣದ ಬಾಕ್ಸ್ ಅನ್ಕೊಂಬಿಟ್ಟವ್ರೆ.
ಓ
ಆ ನಮ್ಮಮ್ಮ ಒಂದು ಸರಿ ನಿನ್ನ ಇಷ್ಟಪಟ್ಟು ಒಳಗಾಕೊಂಬಿಟ್ರೆ, ನಿನ್ನ ಸರಿಗಳು ಅವ್ರ ಸಲಗಲ್ಲಿ ಹಿಂಗೆ ಮುಚ್ಕೊಂಬಿಟ್ರೆ ಕೆಳಗೆ ಇಳಿಸಲ್ಲ.
ಅಲ್ವಾ, ಕಾಪಾಡ್ಕೊಳ್ಳೋದು.
ಹಾಂ, ಅದಕ್ಕೆ ನೇಮ ನಿಷ್ಠೆ ಎಲ್ಲ ಇದೆ ಮಾಡೋದು.
ಕರೆಕ್ಟ್ ಕರೆಕ್ಟ್.
ಈಗಲೂ ದೊಡ್ಡವರೆಲ್ಲ, ಈ ದೊಡ್ಡವರು ಎಷ್ಟು ಜನ ಸುಮಾರು ಜನ ಇದ್ದಾರೆ ನಾ ಭಕ್ತಿಯಿಂದ ನಮಸ್ಕಾರ ಮಾಡೋರು.
ಹೌದು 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 ಹೌದು,
ಕೆಲವ್ರು ನಾವು ಫಾಲೋ ಮಾಡ್ತೀವಿ, ಕೆಲವ್ರು ಮಾಡಲ್ಲ ಸರ್.
ನಿಜ.
ಹಂಗಾಗಿ ನಮಗೆ ರಂಗಭೂಮಿ ಅಲ್ಲಿಂದ ಹಂಗೆ ಕಲಿಸ್ಕೊಂಡು ಕಲಿಸ್ಕೊಂಡು ಇಲ್ಲಿ ಕರ್ಕೊಂಬಂತು.
ಶಿಸ್ತು.
ಈಗ ಇದು ಅಂತಂದಾಗ ಸ್ವಲ್ಪ ಭಯ ಕಡಿಮೆ ಇರುತ್ತೆ.
ಹ್ಞೂ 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 ಅದೇ ಅದೇ.
ಭಯ ಇರುತ್ತೆ, ಆದ್ರೂ ಹೊಸ ಹೊಸ ನಟರು ಬರ್ತಾರೆ, ಭಯ ಇರುತ್ತೆ.
ಹ್ಞೂ
ಸರಿ, ಅಲ್ಲಿದ್ದಾಗ ಗುರುಪ್ರಸಾದ್ ಅವರು, ಸುನಿಲ್ ಕುಮಾರ್ ಸಿಂಗು, ಸೀತಾರಾಮ್ ಸರ್ ಹತ್ರ ವರ್ಕ್ ಮಾಡ್ತಾಯಿದ್ರಂತೆ.
ವರ್ಕ್ ಮಾಡ್ತಾಯಿದ್ರು. ಹಾಂ, ಓಕೆ.
ನನಗೆ ಗೊತ್ತಿಲ್ಲ. ಅವರೊಂದು ಮಠ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿ, ಒಬ್ಬ ಮುಸ್ಲಿಂ ಕ್ಯಾರೆಕ್ಟರ್ ಬೇಕು,
ಹುಡುಕಾಟ.
ಯಾರನ್ನ ಇದ್ದರೆ ನೋಡಿ ಅಂತ ಹುಡುಕಾಟ.
ಹ್ಞೂ
ಅವತ್ತು ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ಅದೇ ಊರನ್ನ ನಾವು ನಂದಿ ಬೆಟ್ಟದ ಹತ್ರ ಶೂಟಿಂಗ್ ಮಾಡಿದ್ದು, ಗೋಧೂಳಿ.
ಹ್ಞೂ ಹ್ಞೂ
ಆ ಹಳ್ಳಿ ಪೂರ್ತಿ ನಮಗೆಲ್ಲರೂ ಪರಿಚಯ ಆಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಮಧ್ಯಾಹ್ನ ಊಟ ಆಗ್ತಿದ್ರೆ ಯಾರ್ದೋ ಮನೆ ಮುಂದೆ ಮಲಗೋದು, ಎಲ್ಲೋ ಕಾಫಿ ಕುಡಿಯೋ, ಟೀ ಕುಡಿಯೋದು, ಈ ಥರ ಆಗ್ಬಿಟ್ಟಿತ್ತು ನಮಗೆ.
ಹ್ಞೂ
ಅಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿದ್ವಿ.
ಆ ಬಾಂಡಿಂಗ್, ಆ ಕಲಾವಿದರು ಹಳ್ಳಿ ಜನ ನಡುವೆ ಬಾಂಡಿಂಗ್.
ಹಾಂ, ನಮಗೆ ಅಷ್ಟು ಸಪೋರ್ಟ್ ಮಾಡೋರು. ಏನು ಬೇಕು ನಮಗೆ, ಒಂದು ಪಲ್ಡಿ ಬೇಕು, ಇಲ್ಲ ಒಂದು ನೇಗಿಲು ಬೇಕು, ಏನು ಬೇಕು ತಗೊಳ್ಳಿ ಅನ್ನೋರು.
ಹ್ಞೂ ನೋಡಿ, ಹ್ಞೂ ಸಪೋರ್ಟ್ ಹಂಗೆ.
ಅಷ್ಟು ಸಪೋರ್ಟ್ ಮಾಡಿಬಿಟ್ರು.
ಹ್ಞೂ
ಅಲ್ಲಿದ್ದಾಗ ವಿಷಯ ಬಂತು, ಇವರು ಇಲ್ಲ, ಇಲ್ಲೊಬ್ಬ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಒಂದು ಹಾಡನ್ನು ಭೀಮಸೇನ್ ಜೋಶಿ ಅವರು ಹಾಡಿದ್ರೆ ಹೆಂಗೆ ಹಾಡ್ತಾರೆ, ಅವ್ರ ಕಾರ್ ಡ್ರೈವರ್ ಮುಸ್ಲಿಂ ಹಾಡಿದ್ರೆ ಹೆಂಗೆ ಹಾಡ್ತಾನೆ ಅಂತ ಹಾಡ್ತಾನೆ, ಸಖತ್ ನಗಿಸ್ತಾನೆ ಮಾತ್ರ.
ಹ್ಞೂ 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 ನೋಡಿ.
ಏನು ಮಾಡೋದು, ಅವನು ಕಪ್ಪುಗಿದ್ದಾನೆ ಅಂತ ಇವರು ಹೇಳ್ತಾವ್ರೆ, ನಾನು ಕೇಳಿಸ್ತಾ ಇದೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರು, ಒಂದು ಸರಿ ಕಳಿಸ್ಕೊಡಿ ನೋಡೋಣ.
ಹ್ಞೂ Okay.
ಅವ್ರೇನು ಯೋಚನೆ ಮಾಡಿದ್ರು, ಕಲೆಗೆ ಬಣ್ಣ ಏನು ಬೇಕಿಲ್ಲ, ಟ್ಯಾಲೆಂಟ್ ಬೇಕು ಅಂತನೋ ಏನೋ ಉದ್ದೇಶ ಅವ್ರದ್ದೇನೋ ಇರುತ್ತೆ.
Correct. ನಿಜ ನಿಜ.
ಸರಿ, ಕರೆದ್ರು ನಮ್ಮ ಡುಮಗಿರಿ ಗಿರೀಶ್ ರಾಮಣ್ಣ ಅವನು, ನಾನು ಗಾಡಿ ಇಲ್ಲ ನನ್ನ ಹತ್ರ.
ಗಿರೀಶ್. ಹ್ಞೂ
ಏ ನೋಡಪ್ಪ ಈ ಥರ ಒಂದಿದೆ, ನಾಳೆ ಹೋಗಿ ಕಾಣ್ತೀರಾ?
ಹ್ಞೂ
ಏ ನೀನು ಕರ್ಕೊಂಡೋಗಿ ಗಿರಿ ಅಂತ.
ಹ್ಞೂ
ಹೋದ್ವಿ. ಹೊರಗಡೆ ಬೋರ್ಡ್ ನೋಡಿದೆ, ಊಟಕ್ಕೆ ಮಾತ್ರ ಮರಿಬೇಡಿ, ಕೆಲ್ಸಕ್ಕೆ ಮಾತ್ರ ಕರಿಬೇಡಿ ಅಂತಿತ್ತು.
ಹ್ಞೂ ಓ, <laughs> ಯಾವುದೋ ವಿಶೇಷ.
ಆ ಲೈನ್ ನೋಡ್ದಲ್ಲೇ ಗೊತ್ತಾಯ್ತು ನನಗೆ, ಓ ಇಲ್ಲೇನೋ ಇದೆ ವಿಶೇಷ ಅಂತ.
ಹ್ಞೂ
ಒಳಗಡೆ ಹೋಗ್ತೀವಿ, ಅವರೇಕಾಳು ಉಪ್ಪಿಟ್ಟನ್ನ
ಹ್ಞೂ
ಹಿಂಗೆ ಮಾಡಿದ್ರು ಇಷ್ಟು ಚೆನ್ನಾಗಿತ್ತು ಅಂತ ಒಬ್ಬ ಮುಸ್ಲಿಮ್ ಹೇಳಿದ್ರೆ ಹೆಂಗೆ ಹೇಳ್ತಾನೆ ಅಂತ ಎಲ್ಲರಿಗೂ ಸ್ಕ್ರಿಪ್ಟ್ ಕೊಟ್ಬಿಟ್ಟವ್ರೆ. ಎಲ್ಲ ಕಟ್ ಮಾಡ್ತಾವ್ರೆ, ಈರುಳ್ಳಿ ಹೆಚ್ಚಿಬಿಟ್ಟು ಅವರೇಕಾಳು ಬೇಯಿಸ್ಬಿಟ್ಟು ಅಂತ ಎಲ್ಲ ಯೋಚನೆ ಮಾಡ್ತಾವೆ.
ಹ್ಞೂ ಹ್ಞೂ <laughs> HPT.
ನಾನು ಸುಮ್ಮನೆ ಕೇಳಿಸ್ಕೊಂಡೆ. ನನಗಲ್ಲಿ ನಾನು ಭಾಗ್ಯದ ಲಕ್ಷ್ಮಿ ಮಾಡೋದಕ್ಕೆ ಅತ್ರಿಯವರೇ ಸ್ಫೂರ್ತಿ.
ಹ್ಞೂ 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 ಹೌದು
ಶಿವರಾಮ್ ಸರ್ ತೀರ್ಕೊಂಬಿಟ್ರು ಈಗ. ಅವರು ಇದು ಅಧಿಕಾರಿ ಆಗಿದ್ದಾಗ ಹಾಸನಲ್ಲಿ ಫಸ್ಟ್ ಸ್ಟೇಜು, ಸರ್ ಭೀಮ್ ಶಿವ ಜಯ ಶಿವ ಥರ ನೀವು ಆಡಿ ಎಷ್ಟು ಚೆನ್ನಾಗಿ ಹಾಡ್ತೀರ ನಾಣಿ ಅಂತ.
ಹಾಂ ಸರ್. ಹಾಂ. ಹ್ಞೂ ಹ್ಞೂ
ಕಾರಣ PUCಲಿ ನನ್ನ ಜೊತೆಯಲ್ಲಿ ಮುಸ್ಲಿಮ್ಸ್ ಜಾಸ್ತಿ ಹುಡುಗರು ಹುಡುಗಿಯರೆಲ್ಲ ಫ್ರೆಂಡ್ಸು, ಆ ಸಂಪರ್ಕ ಅದು ಇನ್ಫ್ಲೂಯೆನ್ಸ್ ಆಗಿಬಿಟ್ಟಿದೆ.
ಹಾಂ, ಸಂಪರ್ಕ ಇತ್ತು. ಹಾಂ. ಹ್ಞೂ ಎಸ್, ಮಾತಾಡಿ.
ನಾನು ಕನ್ನಡ ಹಾಡೆಲ್ಲ ಹಂಗೆ ಆಡ್ತಿದ್ದೆ ಅವ್ರ ಥರನೇ, ನೀವು ಹಾಡಿದ್ರೆ ಹಿಂಗೆ ಆಡ್ತೀರಾ ಅಂತ.
ಹಾಂ. ಹ್ಞೂ ಹ್ಞೂ
ಅದು ನೋಡಿ ಇಲ್ಲಿ ನಮಗೆ ಉಪಯೋಗ ಆಯಿತು.
ಉಪಯೋಗ ಆಯಿತು.
ಸರಿ, ಇವರು ಈ ಥರ ಹಾಡಿದ್ರೆ ಹೆಂಗೆ ಆಡುತ್ತೆ ಅಂದ್ಬಿಟ್ಟು ಸರ್ ನಾನು ಒಂದು ಕರ್ಚಿಫ್ ತೆಗೆದು ಅಲ್ಲೇ ಕಟ್ಕೊಂಬಿಟ್ಟು ಮುಸ್ಲಿಂ ಡ್ರೈವರ್ ಥರ ಹೋದೆ, ಸಕ್ಸಸ್ ಆಗೋಯ್ತು.
ಹ್ಞೂ ಹಾಂ.
ನಾನೇ ಇನ್ಮೇಲೆ ಎಲ್ಲ ಕಡೆ ಮಾಡೋಣ ಅತ್ರಿಯವರು.
ಹ್ಞೂ ಹ್ಞೂ
ಅದನ್ನು ಕಿರ್ಲೋಸ್ಕರ್ ಸತ್ಯ ಹಾಡಿದ್ರು, ಇನ್ನು ಬೇರೆ ಬೇರೆಯವರೆಲ್ಲ ಹಾಡಿದ್ರು, ಸುಮಾರು ಜನ ಹಾಡಿದ್ರು.
ಹೌದು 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 ಹೌದು. ಸುಮಾರು ಜನ ಹಾಡಿದರು.
ಅದನ್ನು ಗಾನ ವಿನೋದಿನಿ ಅಂತ ಒಂದು ಹಾಸ್ಯ ತಂಡದಲ್ಲಿ ಸುಬ್ರಹ್ಮಣ್ಯವ್ರು ಕರೆದು, ಚೆನ್ನಾಗಿದೆಯಪ್ಪ ಇದು, ನೀನು ತಬಲಾ ನುಡಿಸ್ತೀಯ ನಮ್ಮ ತಂಡದಲ್ಲಿ, ಇದನ್ನು ಹಾಸ್ಯ ಮಂಗಳ ಅಂತ ಮಾಡಿಬಿಡೋಣ, ಒಂದ್ಸರಿ ಹೇಳಿ ಎಲ್ಲರನ್ನು ಕೂರಿಸಿ ಅಂತ ಹಾಡಿದೆ.
ಹ್ಞೂ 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 ಹ್ಞೂ
ಇವಾಗ ನೀವು ತಬಲಾ ನುಡಿಸ್ಬೇಕಲ್ಲ, ಹೆಂಗೆ ಹಾಡ್ತೀರಾ?
ಹ್ಞೂ ಹ್ಞೂ
ಸತ್ಯ ಅವ್ರಿಗೆ ಹೇಳ್ಕೊಟ್ಬಿಡಿ, ಸತ್ಯ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಾಣಿ ತಬಲಾ ನುಡಿಸ್ಲಿ ಅಂತ.
ಹ್ಞೂ
ಅದೇನಾಗೋಯ್ತು ನೋಡೋರಿಗೆ, ಓ ಇವ್ರದೇ ಹಾಡು ಅಂತ.
ಹ್ಞೂ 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 ಅದೇ ಅದೇ ಗೊತ್ತಾಗಲ್ಲ.
ನಾವು ಕೆಳಗೆ ಕೂತಿರ್ತೀವಲ್ಲ ಸರ್, ಮನುಷ್ಯ ನೆಲ ನೋಡೋದು ಕಡಿಮೆ, ದೃಷ್ಟಿ ಇದಿರುತ್ತಲ್ಲ, ಹಿಂಗೆ ನೋಡ್ತಾರೆ ಜಾಸ್ತಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಎಲ್ಲ ಆಯಿತು, ಸುಮಾರು ವರ್ಷಗಳಾಯಿತು. ಆ ತಂಡದಲ್ಲೂ ನುಡಿಸ್ತಾನೆ ಇದ್ದೆ.
ಹ್ಞೂ
ಇವ್ರು ಪ್ರಾಕ್ಟೀಸ್ ಮಾಡಿದ್ರು, ನಾನು ತಬಲ ನುಡಿಸ್ದೆ. ಕೆಲವು ಸಿಕ್ಕಾಪಟ್ಟೆ ಇಂಪ್ರೂವ್ ಮಾಡ್ಕೊತಿರ್ತೀವಿ.
ಇಂಪ್ರೂವ್ ಮಾಡ್ಕೊ.
ಇವಾಗ ನಮಗೆ ಸಿಕ್ಕಿದ್ರು ಮಾಡ್ತೀವಿ, ಬೇರೆಯವ್ರಿಗೆ ಸಿಕ್ಕಿದ್ರು ಮಾಡ್ತೀವಿ.
ನಿಜ ನಿಜ. ಹೌದು.
ಅದ್ಭುತ ಆಗೋಯ್ತದು.
ಹ್ಞೂ ಅದು ಆದಮೇಲೆ ಮಠ ಸಿನಿಮಾ ಸಿಗುತ್ತೆ ಸರ್. ಮಠದೊಂದು ಅದ್ಭುತ ಜರ್ನಿ ಅಂತ ನನಗೂ ಅನಿಸುತ್ತೆ. ಯಾಕಂದರೆ ಆ ಇಡೀ ಸಿನಿಮಾದ ಕತೆ ಆಗಿತ್ತು, ಆ ಪಾತ್ರಧಾರಿಗಳು. ನೀವೇನೀಗ ಕೃಷ್ಣ ಸಂಧಾನ ನೋಡಿದಾಗ ಈ ಪ್ರತಿಯೊಂದು ಪಾತ್ರಗಳಿದ್ವು, ಹಾಗೆ ಆ ಪಾತ್ರಗಳು ಇಲ್ಲಿ ನನಗೆ ರಿಫ್ಲೆಕ್ಟ್ ಆಗ್ತಾ ಹೋಯಿತು. ಅಲ್ಲೂ ಕೂಡ ಹೇಗೆ ನಿಮಗೆ ಮತ್ತು ಅದೇ ಥರದ ಪಾತ್ರ.
ಅದೇ ಎಂಟ್ರಿ ಆಯಿತು, ಎಲ್ಲರದು ಎಂಟ್ರಿ ಆಗೋಗ್ಬಿಟ್ಟಿದೆ.
ಹ್ಞೂ
ಎಲ್ಲ ಬಂದು ಈಚೆ ಇದು ಮಾಡ್ತಾಯಿದ್ರು. ಅವ್ರು ಯಾರು ಅಂತ ಕರೆದ್ರು. ನಾನು ನಮಸ್ಕಾರ ಸರ್ ಅಂತ ಒಳಗಡೆ ಹೋದೆ.
ಹ್ಞೂ ಹ್ಞೂ
ಈ ಪಾಪ ಬರೀ ನಮಸ್ಕಾರ ಸರ್, ಯಾರು ಹೋದ್ ಗೊತ್ತಾಗಿಲ್ಲ, ಎಲ್ಲರದು ಆಗೋಯ್ತು.
ಹ್ಞೂ
ಸರಿ, ನಾನು ಒಳಗಡೆ ಹೋದೆ. ಅವರೆಲ್ಲ ಆಚೆ ನಿಂತ್ಕೊಂಡು ಗುಸ್ ಗುಸ್ ಗುಸು ಮಾತಾಡ್ತಾರೆ, ಯಾರನ್ನು ಕರೀತಾರೆ, ಯಾರು ಇಷ್ಟ ಆಗಿದ್ದೀವಿ ಅಂತ. ಹೋಗ್ತಿದ್ದಂಗೆ ಹಿಂಗೆ ಕಳಿಸಿದ್ರು ಸುನಿಲ್ ಸರ್ ಅಂತ. ನಿಮ್ಮನ್ನು ಎಲ್ಲೋ ನೋಡ್ದಂಗಿದೆ ರೀ ಅಂದರು.
ಅವರೇ ಜ್ಞಾಪಿಸ್ಕೊಂಡು, ಕೃಷ್ಣಚಂದ್ರ ನಾಟಕ ಮಾಡ್ತಿದ್ದಾಳ? ಹೌದು ಸರ್. ಕುಡ್ಕನ ಪಾತ್ರ ನೀವೇನೋ ಮಾಡ್ತೀರಿ?
ಹೌದು.
ಬನ್ನಿರಿ ಅಂದ್ಬಿಟ್ಟು, ಸರಿ ಆಯಿತು ಸರಿ ಇದನ್ನು ಹೇಳ್ತೀರಾ ನೀವು, ಏನೋ ಹಾಡು ಹೇಳ್ತೀರಂತ, ಯಾವುದೋ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಮುಸ್ಲಿಂ ಹಾಡ್ತಾರ, ಇದನ್ನು ಹೇಳ್ತೀರಾ?
ಹ್ಞೂ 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 ಹ್ಞೂ
ಸರ್ ಇದು ಆಮೇಲೆ ಹೇಳ್ತೀನಿ ಸೀನು, ಆ ಹುಡುಗರನ್ನೆಲ್ಲ ಒಳಗಡೆ ಕರೆಸಿ ಸರ್ ಅಂದೆ.
ಹ್ಞೂ
ಕರೆಸಿ ಎಲ್ಲರನ್ನೂ ಕೂರಿಸಿ ಆಡಿಯನ್ಸ್ ಥರ, ಗುರುಪ್ರಸಾದ್ ಸಾರ್ನು ಅಲ್ಲೇ ಕೂರಿಸಿ ಚೇರ್ ಹಾಕಿ ನಾನು ವೇದಿಕೆಯಲ್ಲಿ ಇದ್ರ ವಿವರಣೆ ಕೊಟ್ಬಿಟ್ಟು ಹಾಡಿದೆ
ಹ್ಞೂ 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 ಹ್ಞೂ
ಅಷ್ಟೆ.
ಅಲ್ಲಿಂದ
ಬಂದು ಬಾಚಿ ತಬ್ಬಿಕೊಂಡು ನಿಮ್ಮಂಥವ್ರೇ ಬೇಕಾಗಿದೆ ಇದನ್ನೇ, ಬನ್ನಿರಿ, ಹಾಂ ಹೊರಟ್ಬಿಟ್ಟಿದ್ರಲ್ರಿ ಆಗಲೇ ಅಂದರು.
ಹ್ಞೂ ಹ್ಞೂ
ನಾನು ಹೇಳಿದೆ, ನನ್ನ ಗುರುಗಳು ಹೇಳೋರು ಸರ್ ನಾರಾಯಣದಾಸರ ಕಥೆಯಲ್ಲಿ, ಎದುರುಗಡೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನಲ್ಲೂ ಒಂದು ಜೀವ ಇದೆ, ಒಂದು ಮನುಷ್ಯತ್ವ ಇರೋದು, ಎದುರಿಗಿರೋರ್ಗೂ ನಮಸ್ಕಾರ ಮಾಡೋಕ್ಕೂ ಸಂಸ್ಕಾರ ಇರಬೇಕು ಅನ್ನೋರು, ಅದಕ್ಕೆ ನಾನು ಅದನ್ನು ಬಳಸದೆ ಇಲ್ಲಿ ನಮಸ್ಕಾರ ಅಂತ.
ಹ್ಞೂ ನಿಜ, ಹೌದು, ಹ್ಞೂ
ನೋಡಿ ಅದೊಂದು ನೀವು ಮಾಡಿದ್ರೆ ನಾನು ಕರಿತಾನೆ ಇರಲಿಲ್ಲ ಒಳಗಡೆ ನಿಮ್ಮನ್ನು ಅಂದರು.
ಕರೆಕ್ಟ್. ಹ್ಞೂ
ಆಮೇಲೆ ಗಿರಿಯವ್ರ ಪರಿಚಯ ಮಾಡಿಸಿ ಎಲ್ಲ ಆಯಿತು. ಅವ್ರನ್ನ ಕಳಿಸಿದ್ರು. ಸರಿ, ನನಗೆ ಸಾಯಂಕಾಲ ಬರೋಕ್ಕೆ ಹೇಳಿದ್ರು ಮತ್ತೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮಾತಾಡ್ತೀರಾ, ಜೊತೇಲಿ ಇದ್ಬಿಡೋಣ, ಇರ್ತೀರಾ, ಸ್ಕ್ರಿಪ್ಟ್ ವರ್ಕಲ್ಲೆಲ್ಲ ಇದ್ಬಿಡಿ, ಏನು ಮಾಡ್ತೀರಿ ಬೇರೆ, ಆರ್ಕೆಸ್ಟ್ರಾ ಇದೆ ಸರ್, ತಬಲಾ ನುಡಿಸ್ತೀನಿ, ಪ್ರೋಗ್ರಾಮ್ ಇದ್ದಾಗ ಹೋಗಿ,
ಹ್ಞೂ ಹ್ಞೂ ಇಲ್ಲ ಜೊತೆಗಿದ್ವಿ,
ನಿಮ್ಮಲ್ಲಿರೋ ಟ್ಯಾಲೆಂಟ್ ನಿಮ್ಗೆ ಗೊತ್ತಿಲ್ಲ ರೀ, ನನ್ನ ಜೊತೇಲಿರಿ, ಇಡೀ ಕರ್ನಾಟಕ ನಿಮ್ಮನ್ನು ನೋಡ್ಬೇಕು, ಆ ಥರ ಮಾಡ್ತೀನಿ ನಾನು ಅಂದರು.
ಹ್ಞೂ
ಇದೇ ಲೈನು ಅವ್ರಂಗೆ ನಡ್ಕೊಂಡ್ರು. ಆ ಸಿನಿಮಾಗಳಿಂದನೇ ನನಗೆ ಜನಕ್ಕೆ ಗೊತ್ತಾಗಿದ್ದು.
ಕರೆಕ್ಟ್.
ಗುರುಪ್ರಸಾದ್ ಅವರ ಆಶೀರ್ವಾದ ಅದು, ಮಠ ಮತ್ತು ಮಂಜುನಾಥ.
ಹೌದು,
ಅಲ್ಲಿಂದ ಆಗಿದ್ದೆಲ್ಲ ನಿಮ್ಗೆ ಗೊತ್ತು. ಅದಾದ ಮೇಲೆ ಸಿನಿಮಾ ಕಡೆ ಬಂದೆ.
ಅವಳ
ಈಗಲೂ ನಮ್ಮದು ಹಾಸ್ಯ ತಂಡ ಇದೆ, ಹಾಸ್ಯರಂಜನಿ.
ಹ್ಞೂ
ಕೃಷ್ಣ ಸಂಧಾನ ನಾಟಕ ಮಾಡ್ತೀವಿ, ಆರ್ಕೆಸ್ಟ್ರಾ ಇದೆ, ಹಾಡು ಮತ್ತು ಹಾಸ್ಯ ಅಂತ ಮಾಡ್ತೀನಿ.
ಮಾಡ್ತೀರಿ. ಹ್ಞೂ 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 ಹ್ಞೂ
ಕೊರೋನಾ ಮುಂಚೆ ಅಮೇರಿಕಾಗೆ ಹೋಗಿದ್ದೆ 31 ದಿನ.
ಹ್ಞೂ ಓಕೆ.
ನನ್ನ ಮಗಳು ನಮ್ಮ ಮನೆಯವರೆಲ್ಲ ಸಿಂಗರ್ಸೆ.
ಹ್ಞೂ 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 ಹ್ಞೂ
ನನ್ನ ಮಗಳದ್ದು ಹಾಡು, ಜಾನಕಿಯವ್ರ ವಯಸ್ಸು ಅವಳದು ಹಾಡು.
ಹಾಂ, ಹೌದು.
ಅಲ್ಲಿರೋ ಕನ್ನಡ ಸಂಘದವ್ರನ್ನ ಕರೆದು ನಾನು ಬರೆದಿರೋ 3 ಸ್ಕಿಟ್ನ ಪ್ರಾಕ್ಟೀಸ್ ಮಾಡಿಸಿ 9 ಡಿಸ್ಟಿಕ್ ಕಾರ್ಯಕ್ರಮ ಮಾಡಿದೆ ಅಲ್ಲಿ, ಹಾಡು ಮತ್ತು ಹಾಸ್ಯ.
ಹ್ಞೂ ಅಲ್ಲಿ. ಓ ಹ್ಞೂ
ಈಗ ಆ ಟೈಟ್ಲಲ್ಲೇ ಪ್ರೋಗ್ರಾಮ್ ಮಾಡ್ತೀನಿ.
ಹ್ಞೂ.
ಹಿಂಗೆ ನಡೀತಾ ಇದೆ ಕತೆ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.